ಹಲೋ ಹಾಯ್ ನಮಸ್ಕಾರ, Amruta Aduge Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ಮಾಡ್ತೀನಪ್ಪ ಅಂತಂದರೆ ಬದನೆಕಾಯಿ ಪಲ್ಯ ಅಂತೂ ಎಲ್ಲರೂ ನಾರ್ಮಲಾಗಿ ಮಾಡೇ ಮಾಡ್ತಾರೆ ರೀ. ಇವತ್ತು ಬದನೆಕಾಯಿಂದ ತವಾ ಫ್ರೈ ಯಾವ ಥರ ಮಾಡೋದಂತ ನೋಡೋಣಂತ್ರಿ. ಈಸಿ ಮತ್ತು ಟೇಸ್ಟಿನೂ ಐತಿ, ಸಿಂಪಲ್ಲು ಐತಿ, ಎಲ್ಲರೂ ಕೂಡ ಮಾಡ್ಕೋಬೋದು. ಅಪ್ಪ ಇವತ್ತು ಬದನೆಕಾಯಿ ಪಲ್ಯ ಮಾಡ್ತಾರ ಅಂಥೇಳಿ ಮೂಗು ಮುರಿಯೋರು ಕೂಡ ಈ ಥರ ಮಾಡಿಕೊಟ್ರೆ ಖಂಡಿತವಾಗಿಯೂ ತಿಂದೇ ತಿಂತಾರೆ. ಬರ್ರಿ ಹಾಗಾದ್ರೆ ಬದನೆಕಾಯಿ ಫ್ರೈ ಮಾಡ್ಕೊಳಕ್ಕೆ ಯಾವ ಥರ ಮಸಾಲೆ ರೆಡಿ ಮಾಡ್ಕೊಳಂತ ನೋಡೋಣಂತ್ರಿ. ಮೊದಲಿಗೆ ನಾನು ಒಂದು ಬೌಲೊಳಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡೇನಿ, ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಬೇಕ್ರಿ. ಆಮೇಲೆ ಇದಕ್ಕೆ ರುಚಿಗೆ ಖಾರ ಉಪ್ಪು ಜಾಸ್ತಿ ಇದ್ದರೆ ಇನ್ನೂ ಟೇಸ್ಟ್ ಅನಿಸ್ತಾ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ ರೀ. ಆಮೇಲೆ ಇದನ್ನೆಲ್ಲ ಪೂರ್ತಿಯಾಗಿ ಕರೆಕ್ಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ಇಷ್ಟಾದ್ರಂತೆ ನಮ್ಮದು ಬದನೆಕಾಯಿ ಮಸಾಲ ಫ್ರೈ ಮಾಡೋಕ್ಕೆ ಯಾವ ಥರ ಒಂದು ಮಸಾಲೆ ಬೇಕನ್ನೋದು ರೆಡಿ ಆಯ್ತು. ನಾನಿಲ್ಲಿ ಪಾವು ಕೆ ಜಿ ಬದ್ನೆಕಾಯಿ ತೊಗೊಳತ್ತೀನಿ ರೀ. ಒಂದು ಎರಡು ಮೂರು ಬದ್ನೆಕಾಯಿ ಬರ್ತಾವೆ. ಈ ಥರ ಎಲ್ಲ ಪೂರ್ತಿ ನಾನು ನೀರಲ್ಲಿ ತೊಳ್ಕೊಂಡು ಈ ಥರ ಕ್ಲೀನ್ ಮಾಡ್ಕೊಂಡೇನಿ. ಇದನ್ನು ಫ್ರೈ ಅಂತಂದ್ರೆ ಉದ್ದುದ್ದು ಹೆಚ್ಕೊಂಡ್ರೆ ಸರಿ ಆಗಂಗಿಲ್ಲ. ಅದೇ ಥರ ನಾನು ಒಂದೇ ಅಳತಿ ಹತ್ತದ ಅಷ್ಟ ದೊಡ್ಡನೂ ಅಲ್ಲ ಅಷ್ಟು ಸಣ್ಣನೂ ಅಲ್ಲ, ಈ ಥರ ಮೀಡಿಯಮ್ ಆಗಿ ರೌಂಡ್ ರೌಂಡ್ ಶೇಪ್ ಬರೋ ಥರ ಇವನ್ನ ಕಟ್ ಮಾಡ್ಕೊಳತ್ತೀನಿ ರೀ. ಈಗ ನಾನು ಎಲ್ಲ ಬದ್ನೆಕಾಯಿನ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಳತ್ತೀನಿ ರೀ. ಇವೆಲ್ಲ ಕಟ್ ಮಾಡ್ಕೊಂಡ ನಂತರ ನಾನು ಇವನ್ನ ಒಂದು ಪಾತ್ರೆ ಒಳಗೆ ತೊಳ್ಕೊಂಬಿಡ್ಬೇಕ್ರಿ. ಇಲ್ಲಾಂದ್ರೆ ಇದು ಬದ್ನೆಕಾಯಿ ಕಪ್ಪಾಗಿಬಿಡ್ತಾವೆ. ಅದಕ್ಕೆ ಇದಕ್ಕೆ ನಾವು ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ತೊಳ್ಕೊಂಡ್ವಿ ಅಂದ್ರೆ ಕಪ್ಪಾಗೋದಿಲ್ಲ ಮತ್ತು ಸ್ಮೆಲ್ಲು ಬರೋದಿಲ್ಲ. ಈಗ ನಾನು ಕ್ಲೀನಾಗಿ ಈ ಥರ ವಾಶ್ ಮಾಡ್ಕೊಂಡು ಈಗೇನು ನಾನು ಆಗಲೇ ಮಸಾಲೆ ರೆಡಿ ಮಾಡ್ಕೊಂಡೇನಲ್ರಿ, ಅದ್ರೊಳಗೆ ಇವನ್ನ ಈ ಥರ ಡಿಪ್ ಮಾಡಿಕೊಂಡು ಎಲ್ಲ ಥರ ಕರೆಕ್ಟಾಗಿ ಮಸಾಲೆ ಅಂಟ್ಕೊಳ್ಳೋ ಥರ ಹಚ್ಕೊಂಬಿಡೋಣ್ರಿ. ಎಲ್ಲನೂ ಇದೇ ಥರನ ಹಚ್ಕೊಂಡು ಈಗ ಒಂದು ತವಾ ಇಟ್ಕೋಬೇಕ್ರಿ. ತವಾ ಇಟ್ಕೊಂಡು ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಬ್ರಷಿಂದ ಪೂರ್ತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಆಮೇಲೆ ಇವನ್ನೇನು ಮಸಾಲೆ ಹಚ್ಕೊಂಡು ರೆಡಿ ಇಟ್ಕೊಂಡೇವಲ್ಲ ಒಂದೊಂದಾಗೆ ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಇದು ಜಾಸ್ತಿ ಎಣ್ಣೆ ಒಳಗೆ ಕರಿಯೋ ಅವಶ್ಯಕತೆ ಏನೂ ಇಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಮಸ್ತ್ ಫ್ರೈ ಆಗ್ತಾವೆ ಮತ್ತು ಲಘುನೂ ಫ್ರೈ ಆಗ್ತಾವೆ. ಟೈಮ್ ಏನು ಹಿಡಿಯೋದಿಲ್ಲ. ನೀವು ಇತ್ತಾಗ ಎಲ್ಲರೂ ಊಟಕ್ಕೆ ಕುಂತಾಗೂ ಇವನ್ನ ಮಾಡಿಕೊಡ್ಬೋದು, ಅಷ್ಟು ಪಟಾಪಟ್ ಅಂತ ರೆಡಿ ಆಗ್ತಾವ್ರಿ. ಈಗ ನೋಡಿರಿ, ಈ ಥರ ನಾವು ಎಲ್ಲ ಕಡೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಸೈಡ್ ಎಣ್ಣೆ ಹಾಕ್ಕೊಂಡು ಈ ಥರ ಹೊಳ್ಳಿಸಿ ಹಾಕ್ಕೊಂಡ್ವಿ ಅಂದ್ರೆ ನಮ್ಮ ಬದ್ನೆಕಾಯಿ ಫ್ರೈ ಅಂತಿ ಪಟಾಫಟ್ ಅಂತ ರೆಡಿ ಆಗ್ತಾವ್ರಿ. ಈಗ ನಾನು ಎಲ್ಲ ಹಚ್ಕೊಂಡು ಇಟ್ಕೊಂಡಂಥ ಮಸಾಲೆನ ಈ ಥರ ಒಂದೊಂದಾಗಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಒಂದು ಸೈಡ್ ಫ್ರೈ ಆತಪ್ಪ ಅಂತಂದ್ರೆ ಅವನ್ನ ಮತ್ತೆ ವಾಪಸ್ ಈ ಥರ ಹೊಳ್ಳಿಸಿ ಹೊಳ್ಳಿಸಿ ಹಾಕ್ಕೋಬೇಕ್ರಿ. ಅಂದ್ರೆ ಎರಡೂ ಕಡೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಫ್ರೈ ಆಗ್ತಾವ್ರಿ.
ಅನ್ನ ಸಾರು ಮತ್ತು ಅನ್ನ ರಸಮ್ ಈ ಥರ ಅನ್ನ ಸಾರು ಜೋಡಿ ಈ ಥರ ಸೈಡ್ ಡಿಶ್ ಒಂದು ಬದ್ನಿಕಾಯಿ ಫ್ರೈ ಇತ್ತಂದ್ರೆ ಊಟ ಮಸ್ತ್ ರುಚಿ ಕೊಡುತ್ತೆ ರೀ. ಎಲ್ಲರೂ ಬದ್ನಿಕಾಯಿ ತಿನ್ನಲ್ದವ್ರ ಸತೆ ಈ ಥರ ಮಾಡಿಕೊಟ್ರೆ ಎಲ್ಲರೂ ತಿಂದೇ ತಿಂತಾರೆ ರೀ. ನೋಡಿರಿ, ಈಗ ಎಲ್ಲ ಬದ್ನಿಕಾಯಿ ಫ್ರೈ ಅಂತ ಎಷ್ಟು ಲಘು ಫಟಾಫಟ್ ಅಂತ ರೆಡಿ ಆದವು. ಇಷ್ಟ ರೀ ಸಿಂಪಲ್ ರೆಸಿಪಿ. ಈಗ ನಮ್ಮ ಬದ್ನಿಕಾಯಿ ಫ್ರೈ ಪೂರ್ತಿಯಾಗಿ ರೆಡಿ ಆದವು ರೀ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ thank you so much.